ಹಾಗೇನೆ ಅಲ್ಲಿ ಅದರಿಂದ ಪುಣ್ಯಕ್ಷೇತ್ರವಾಗಿ ಉಳಿದಿದೆ. ಹಾಗೆ ಜನಗಳಿಗೆ ಬರುವಂತ ಕೊಳ ತುಂಬಿರೋ ಕಾರಣದಿಂದ ಬರುವಂತ ಜನಗಳಿಗೆ ಒಂದು ಆಂಜನೇಯ ಪ್ರ ಪ್ರಭಾ ಆ, ಸ- ಅದ್ರ ಶಕ್ತಿ ಏನು ಅನ್ನೋದಕ್ಕೆ ಅಲ್ಲಿ ಮಂಟಪ ರೂಪದಲ್ಲಿ ಒಂದು ನಿರ್ಮಾಣವಾಗಿರುವಂತ ಆಂಜನೇಯ. ಬರುವಂತ ಭಕ್ತಾದಿಗಳು ಇಲ್ಲಿ ಸ್ನಾನ ಮಾಡಿ ಅನ್ ಒಂಬತ್ತು ಪ್ರದಕ್ಷಿಣೆ ಕಲ್ಯಾಣಿ ಒಳಗೆ ಪ್ರದಕ್ಷಿಣೆ ಹಾಕೊಂಡು ಆಂಜನೇಯಗೆ ಕರ್ಪೂರವನ್ನು ಹಚ್ಚಿ ಆ, ನಮಸ್ಕಾರ ಮಾಡಿ ಅನ್ಕೊಂಡಿರೋಂಥ ಕೆಲಸವನ್ನ ಯಶಸ್ವಿಯಾಗ್ಲಿ ಅಂತ ಪ್ರಾರ್ಥನೆ ಮಾಡ್ತಾರೆ. ಎಷ್ಟೋ ಲಕ್ಷಾಂತರ ಜನಕ್ಕೆ ಯಶಸ್ವಿಯಾಗಿ ಗುಣಮುಖರಾಗಿದ್ದಾರೆ. ಮತ್ತೆ ಅನ್ಕೊಂಡಿರೋಂಥ ವಿದ್ಯೆ ಆಗಿರ್ಬೋದು, ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಉದ್ಯೋಗ ಸಮಸ್ಯೆ ಆಗಿರ್ಬೋದು, ಪ್ರತಿ ಒಂದನ್ನು ಕೂಡ ಆ ಭಗವಂತ ಈ ಸುವರ್ಣಕ್ಕೆ ಸ್ನಾನ ಮಾಡಿ ನಂತರ ಲಕ್ಷ್ಮೀ ನರಸಿಂಹ ಸ್ವಾಮಿ ದರ್ಶನ ಮಾಡಿ ತದನಂತರ ಸುವ ಚ- ಚಂಪಕಧಾಮ ಸ್ವಾಮಿಯಲ್ಲಿ ಅರ್ಚನೆ ಮಾಡಿಸಿ ಹೋಗಿ ಯಶಸ್ವಿಯನ್ನು ಕಂಡು ಬಂದಿದ್ದಾರೆ. ಅಂತ ಭಕ್ತಾದಿಗಳು ಪ್ರತಿ ವರ್ಷ ಜಾತ್ರೆಯಲ್ಲಿ ಬಂದು ಆ ಭಗವಂತನ ಸೇವೆ ಸಲ್ಲ ಬರ್ತಾ ಬರ್ತಾ ದಿನ ದಿನೇ ಜನಸಂಖ್ಯೆ ಹೆಚ್ಚಾಗ್ತಾ ಹೋಗ್ತಾ ಇದೆ ವರ್ಷ ವರ್ಷನೂ ಆ ಭಗವಂತನ ಶಕ್ತಿ ರೂಪದಲ್ಲಿ. ಹಾಗೆ ಈ ಸಂದರ್ಭದಲ್ಲಿ ಪ್ರತಿಯೊಬ್ಬರು ಈ ಕಾಡಿನ ಪ್ರದೇಶದಲ್ಲಿರುವಂಥ ಸುವರ್ಣಮುಖಿನ ಸ್ವಚ್ಛತೆಯಾಗಿ ಕಾಪಾಡ್ಕೋಬೇಕು.